Chapter 11 exercise ಎಷ್ಟಪ್ಪ? 11.2 ಅದ್ರದ್ದು introduction. 11.1 ಒಳಗೆ ಆಲ್ರೆಡಿ ಏನು ಕಲ್ತ್ರಿ? ಶಂಕು ಅಥವಾ ಕೋನವನ್ನು ಕಲ್ತಿರಿ. ಅದರೊಳಗೆ ಹೈಟ್, ರೇಡಿಯಸ್ ಮತ್ತು ಸ್ಲ್ಯಾಂಟ್ ಹೈಟ್ ಬಗ್ಗೆ ನೋಡಿ. ಫಾರ್ಮುಲಾ ಏನೈತೆ? Relationship L square is equal to h square plus r square. ಅದೇ ರೀತಿ CSA, TSA ಮತ್ತು volume, which is related to cone. ಕೋನ್ಗೆ ಸಂಬಂಧಿಸಿದ ಫಾರ್ಮುಲಾಸ್ಗಳು. ಹಾಗಾದ್ರೆ CSA formula pi r L, TSA formula pi r r plus L, volume 1 by 3 pi r square h. ಇದು ಕೋನದ ಬಗ್ಗೆ. ಬಟ್ 11.2 ಗೋಳದ ಬಗ್ಗೆ. ಗೋಳ ಅಂದ್ರೆ ಏನು? ಸ್ಪಿಯರ್ ಅಂತ ಕರಿತೀವಿ. ಸ್ಪಿಯರ್ ಕನ್ನಡದಲ್ಲಿ ನಾವೇನಂತ ಕರಿತೀವಿ? ಗೋಳ. ಈ 11.2 ಒಳಗೆ ಬರೀ ಗೋಳ ಬರ್ತದೆ. ಈ ಗೋಳದಲ್ಲಿ ಸಪರೇಟ್ ಸಪರೇಟ್ ಆಗಿ CSA, TSA ಇರಂಗಿಲ್ಲ. ಗೋಳ ಡೈಲಿ ಲೈಫ್ ಒಳಗೆ ನೋಡ್ತೀವಿ, ಕ್ರಿಕೆಟ್ ಬಾಲ್ ಮತ್ತು ಗುಂಡು ಎಸೆತದಾಗ ಎಸೆಯುವಂತ ಗುಂಡು, ಇವೆಲ್ಲ ಏನಿದೆ ಗೋಳಕ್ಕೆ ಒಂದು ಎಕ್ಸಾಂಪಲ್. ಹಾಗಾದ್ರೆ CSA TSA ಅಂತ ಬರಂಗಿಲ್ಲ, ಡೈರೆಕ್ಟ್ ಏರಿಯಾ ಅಂತ. ಏರಿಯಾ ಅಂದ್ರೆ ಏನು? ಇಲ್ಲಿ ಹೊರಗೆ ಜಾಗ ಎಷ್ಟೈತೆ ಮೇಲೆ. ಹಾಗಾದ್ರೆ ಅದ್ರ ಫಾರ್ಮುಲಾ ಏನು? 4 pi r square. ಇದು ಏರಿಯಾ ಫಾರ್ಮುಲಾ. ಏರಿಯಾ ತಕ್ಕ ಇನ್ನೊಂದು ಫಾರ್ಮುಲಾ ಬರ್ತೈತಿ, that is volume. Volume ಅಂದ್ರೆ ಏನು? ಒಳಗ್ ಜಾಗ ಎಷ್ಟೈತಿ, ಒಳಗ್ ಜಾಗ ಎಷ್ಟೈತೆ ಅನ್ನೋದನ್ನ ಏನಂತ ಕರಿತೀವಿ? ವ್ಯಾಲ್ಯೂಮ್ ಅಂತ ಕರಿತೀವಿ. ಅದ್ರ ಫಾರ್ಮುಲಾ ಇಲ್ಲಿ 4 ಇದ್ರೆ ಅದನ್ನೇ ಮಾಡ್ಬೇಕು, 4 by 3 pi r cube. ಇದು ವ್ಯಾಲ್ಯೂಮ್. ವ್ಯಾಲ್ಯೂಮ್ ಅಂದ್ರೆ ಘನಫಲ. ವ್ಯಾಲ್ಯೂಮ್ ಕನ್ನಡದಾಗ ಏನಂತ ಕರಿತೀವಿ? ಘನಫಲ. ಏರಿಯಾ ಅಂದ್ರೆ ಏನು? ವಿಸ್ತೀರ್ಣ. ಯಾರ ವಿಸ್ತೀರ್ಣ? ಗೋಳದ ವಿಸ್ತೀರ್ಣ ಮತ್ತು ಗೋಳದ ಯಾವ ಫಲ? ಘನಫಲ. ಈ ಫಾರ್ಮುಲಾಸ್ಗಳನ್ನ ನೆನ್ಪಿಟ್ರೆ ಎಕ್ಸರ್ಸೈಸ್ ಒಳಗೆ ಅಷ್ಟು ಕ್ವಶನ್ಸ್ ಸಾಲ್ವ್ ಮಾಡಕ್ ಬರ್ತದೆ. ಈಗ ಒಂದು ಸ್ಪಿಯರ್ ಆತು, ಇನ್ನೊಂದು ಹೆಮಿಸ್ಪಿಯರ್ ಅಂತ ಅಥವಾ ಯಾವ ಗೋಳ, ಅರ್ಧ ಗೋಳ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಫಸ್ಟ್ ಇಲ್ಲಿ ಏನೈತಿ ಫಾರ್ಮುಲಾಸ್ಗಳು ಬರ್ಕೊ. ಈ ಒಂದು ಸ್ಪಿಯರ್ ಆಗೈತ, ಇನ್ನೊಂದು ಏನೈತೆ ಅಂದ್ರೆ ಹೆಮಿಸ್ಪಿಯರ್ ಅಂತ ಬರ್ತದೆ. ಯಾವ ಸ್ಪಿಯರ್? ಹೆಮಿಸ್ಪಿಯರ್. ಹೆಮಿಸ್ಪಿಯರ್ ಅಂದ್ರೆ ಏನು? ಅರ್ಧ ಗೋಳ ಅಂತ ಕರಿತೀವಿ. ಯಾವ ಗೋಳ? ಅರ್ಧ ಗೋಳ. ಅರ್ಧ ಗೋಳ ಹೆಂಗಿರ್ತಂದ್ರೆ, ಈಗ ಇದು ಗೋಳ ಇರ್ತದ, ಈ ಗೋಳನೇ ಮಾಡೋದು ಒಂದು ಚಾಕು ತಗೊಂಡು ಕಟ್ ಮಾಡ್ಬಿಡ್ತೀವಿ. ಕಟ್ ಮಾಡಿದ್ರೆ ಒಂದು ಪಾರ್ಟ್ ತಗೋಬೇಕಾಗುತ್ತೆ. ಅವಾಗ ನಮ್ಗೆ ಈ ರೀತಿ ಸ್ಟ್ರಕ್ಚರ್ ಸಿಗುತ್ತೆ. ಇದು ಯಾವ ಗೋಳ? ಅರ್ಧ ಗೋಳ. ಜಸ್ಟ್ ಲೈಕ್ ಟೈಪ್ ಬಟ್ಲ ಬೌಲ್ ಇದ್ದಂಗೆ ಇರ್ತೈತೆ. ಈ ರೀತಿ ಒಂದು ಸ್ಟ್ರಕ್ಚರ್ ಸಿಗುತ್ತೆ. ಇದ್ರೊಳಗೂ ಏನ್ ಬರ್ತೈತೆ ಅಂದ್ರೆ, ಇಲ್ಲಿ ಸೆಂಟರ್ ಆಫ್ the circle ಇಂದ ಮೇಲೆ ಇದೇನಿದೆ ರೇಡಿಯಸ್ ನೋಡ್ರಿ, ಇದು ರೇಡಿಯಸ್ ಮತ್ತೆ ಇದಕ್ಕೂ ನಾವೇನ್ ಅನ್ಕೊಳ್ತೀವಿ? ರೇಡಿಯಸ್. ಅರ್ಥ ಆಗತ್ತಲ್ಲ? ಎಲ್ಲಾ ರೇಡಿಯಸ್ ಏನ್ ಇರ್ತೈತಿ? ಸೇಮ್. ಅರ್ಥ ಆಗತ್ತಲ್ಲ? ಇದು ರೇಡಿಯಸ್, ಎಲ್ಲ ರೇಡಿಯಸ್. ಈಗ ನಾವು ಇದ್ರದ್ದು ಏನ್ ಫೈಂಡ್ ಔಟ್ ಮಾಡ್ಬೇಕಂದ್ರ CSA ಮತ್ತ TSA ಮತ್ತ ವ್ಯಾಲ್ಯೂಮ್. CSA ಅಂದ್ರೆ ಏನು? ಕರ್ವ್ಡ್ ಸರ್ಫೇಸ್ ಏರಿಯಾ ಅಂತ. ಅಂದ್ರೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಅಂದ್ರೆ ಕೆಳಗಿಂದ ಅಷ್ಟೇ ಬರ್ತದೆ, ಈ ಪಾರ್ಟ್ ಅಷ್ಟೇ. ಇದಕ್ಕೆ ನಾವೇನಂತ ಕರಿತೀವಿ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಇದು ಟೋಟಲ್ ಎಷ್ಟು ಹೇಳ್ರಿ ಸ್ಪಿಯರ್?
4 pi r square. 4 pi r square ಇದು ಸ್ಪಿಯರ್ ಇದ್ದದ್ದು. ಸ್ಪಿಯರ್ ನ ಅರ್ಧ ಮಾಡಿದ್ರೆ, ಹೆಮಿಸ್ಪಿಯರ್ ಮಾಡಿದ್ರೆ 4 pi r square ಅರ್ಧ ಎಷ್ಟು?
2 pi r square.
2 pi r square. ನಾಲ್ಕರ ಅರ್ಧ ಎಷ್ಟು?
ಎರಡು.
2. ಇದು 2 pi r square ಮತ್ತೆ ಮ್ಯಾಗ ಒಂದು 2 pi r square. 2 pi r square plus 2 pi r square ಎಷ್ಟಾಗುತ್ತೆ? 4 pi r square. ಅರ್ಥ ಆಗುತ್ತಾ? ಈಗ ಇದು CSA ಆಯ್ತು. TSA ಅಂದ್ರೆ ಏನು? ಇದು ಇಷ್ಟು ಬರ್ತದ, ಇಷ್ಟು ಟೋಟಲ್ 2 pi r square. ಮತ್ತೆ ಇದು ಮ್ಯಾಗಲ್ ಸರ್ಕಲ್ ಬರ್ತದೆ, ಮ್ಯಾಗಲ್ ಸರ್ಕಲ್. ಹಂಗಂದ್ರೆ ಈ ತಳಗಲ್ದ ಎಷ್ಟು ಐತಲ್ರಿ? 2 pi r square. ಈಗ ಮ್ಯಾಗಲ್ ಸರ್ಕಲ್ ಫಾರ್ಮ್ ಆಗುತ್ತೆ. ಏರಿಯಾ ಆಫ್ ಸರ್ಕಲ್ ಎಷ್ಟು? Pi r square. ಹೌದ್ರ? ಏರಿಯಾ ಆಫ್ ಸರ್ಕಲ್ ಎಷ್ಟು ಬಾ? Pi r square. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್. ಕೆಳಗೆ 2 pi r square. 2 pi r square plus pi r square, it will become 3 pi r square. 3 pi r square ಒಳಗೆ ಏನೇನು ಸಿಗುತ್ತಂದ್ರೆ ಈ ಕೆಳಗಿನ ಈ ಪಾರ್ಟ್ ಸಿಗುತ್ತಾ, ಮ್ಯಾಗಲ್ದ ಇನ್ನೊಂದು ವೃತ್ತ ಸಿಗುತ್ತಾ, ಅದೇನದು 3 pi r square. ಅರ್ಥ ಆಗುತ್ತೆ? ಇದು ಯಾವ S?
TSA.
TSA. ಅದೇ ರೀತಿ ವ್ಯಾಲ್ಯೂಮ್ ಅಂದ್ರೆ ಫಾರ್ ಎಕ್ಸಾಂಪಲ್ ಇದ್ರಾಗ ನಾನು ನೀರ್ ಹಾಕಿದ್ದೀನಿ ಅನ್ಕೊಳ್ಳಿ. ಎಷ್ಟು ನೀರು ಹಿಡಿತೈತೆ ಅದ್ರಾಗ? ಈಗ 4 pi r square ಇದ್ರೆ ಮಾಡಿದ್ರೆ 4 ಇದ್ರಲ್ಲಿ ಮಾಡಿ ಯಾವ ಐತಿ?
3 4 4 by 3.
4 by 3 ಮಾಡಿ. 4 ಇದ್ರಲ್ಲಿ ಯಾವ ಐತ್ರಿ? 4 by 3. ಇಲ್ಲಿ 2 ಐತಲ್ಲ, ಇದನ್ನೇ ಮಾಡ್ಕೊಂಡ್ರೆ 2 by 3 ಮಾಡಿ. 4 ಇದ್ರೆ ಯಾವ ಐತ್ರಿ? 4 by 3. ಇಲ್ಲಿ 2 ಇದ್ರೆ 2 by 3 pi r cube. ಇದೇನಿದು? ವ್ಯಾಲ್ಯೂಮ್. ಈ ಟೋಟಲ್ 11.2 ಒಳಗ ಸ್ಪಿಯರ್ ರಿಲೇಟೆಡ್ ಇವೆರಡು ಫಾರ್ಮುಲಾ, ಹೆಮಿಸ್ಪಿಯರ್ ರಿಲೇಟೆಡ್ ಇವು ಮೂರು ಫಾರ್ಮುಲಾ ನಿಮ್ಗೆ ಗೊತ್ತಿದ್ರೆ ಈ ಇಡೀ ಎಕ್ಸಸೈಸ್ಗಳನ್ನ ಏನ್ ಮಾಡ್ಬೋದು, 11.1 ಈಸಿಯಾಗಿ ಏನ್ ಮಾಡ್ಬೋದು, ಸಾಲ್ವ್ ಮಾಡ್ಬೋದು. ಅದಕ್ಕೆ ಫಾರ್ಮುಲಾಸ್ಗಳನ್ನ ನೋಟ್ ಡೌನ್ ಮಾಡಿಕೊಂಡು ಕರೆಕ್ಟಾಗಿ ನೆನ್ಪಿಡಿ. ಎಕ್ಸಾಂಪಲ್ 5 ನೋಡ್ರಿ. ಒಂದು ಹೆಮಿಸ್ಪಿಯರ್ ಅಥವಾ ಒಂದು ಯಾವ ಗೋಳ, ಅರ್ಧ ಗೋಳನ ತಗೋ. ಈ ಅರ್ಧ ಗೋಳದ ರೇಡಿಯಸ್ ಎಷ್ಟೈತಿ? 21 ಸೆಂಟಿಮೀಟರ್ ಐತಿ. ಈಗ ಈ ಹೆಮಿಸ್ಪಿಯರ್, ಈ ಅರ್ಧ ಗೋಳದ್ದು CSA ಅಥವಾ ವಕ್ರ melmai vistirna, TSA ಪೂರ್ಣ melmai vistirna ಅಂತ ಕರೀತಾರೆ. ಹಾಗಾದ್ರೆ CSA find out ಮಾಡಕ ಫಾರ್ಮುಲಾ ಏನಂತ ಹೇಳಿದ್ರೆ ಹೆಮಿಸ್ಪಿಯರ್ಗೆ 2 pi r square. ಇದು CSA formula. ಅದೇ ರೀತಿ second one TSA find out ಮಾಡಾಕ ಫಾರ್ಮುಲಾ ಏನೈತಿ? 3 pi r square. ಒಂದು 2 pi r square, ಇನ್ನೊಂದು 3 pi r square. Next 2 pi value 22 by 7, radius ಎಷ್ಟಪ್ಪ? 21 ಐತಿ. ಸ್ಕ್ವೇರ್ ಮಾಡಿದ್ರೆ 21 into 21, 7 1 are 7 3 are 21. ಅವಾಗ ಏನಾಗುತ್ತೆ? 2 into 22 into 21 into 3, ಇವಷ್ಟು multiply ಮಾಡೋದು. ಅದೇ ರೀತಿ TSA 3 pi r square, 3ಗೆ 3, pi ಅಂದ್ರೆ 22 by 7, again radius 21, square ಮಾಡಿದ್ರೆ 21 into 21, 7 1 are 7 3 are. ಅವಾಗ TSA is equal to 3 into 22 into 21 into 3. ಇವನ್ನಷ್ಟು ನೀವೇ ಮಾಡ್ಬೇಕಂದ್ರೆ ಒಂದ್ ಸೈಡ್ ಏನ್ ಮಾಡ್ಬೇಕು, ಮಲ್ಟಿಪ್ಲೈ ಮಾಡಿ ಹೇಳ್ಬೇಕು.
ಫಸ್ಟ್ ಒಂದು ಮಲ್ಟಿಪ್ಲೈ ಮಾಡಿದ್ರೆ ಎಷ್ಟಾಗುತ್ತೆ? 2772 centimetre square.
72 centimetre square.
ಇದು Centimetre ಇದ್ರೆ ಇದನ್ನ ಸೆಂಟಿಮೀಟರ್ ಸ್ಕ್ವೇರ್ ಒಳಗೆ ಬರೀಬೇಕು. ಎರಡನೇದು TSA 4158 centimetre square.
58 centimetre square.
ಇದು CSA, ಅದು TSA.
TSA.
ಈ ರೀತಿ ಫಿಫ್ತ್ ಎಕ್ಸಾಂಪಲ್ ನೀವೇನ್ ಮಾಡ್ಬೇಕು? ಸಾಲ್ವ್ ಮಾಡಬೇಕು by using CSA and TSA formula. Example 6 ಒಳಗೆ ಏನೈತಂದ್ರೆ, ಸರ್ಕಸ್ ಒಳಗೆ ಆ ಬೈಕ್ ರೈಡ್ ಮಾಡಿರ್ತಾರ ಅವರು, ಅವ್ರಿಗೊಂದು ಸ್ಪಿಯರ್ ಫಾರ್ಮ್ ಒಳಗೆ ಒಂದು ಸ್ಟ್ರಕ್ಚರ್ ಕೊಟ್ಟಾರ. ಆ ಸ್ಪಿಯರ್ ಫಾರ್ಮ್ನಾಗ ಏನ್ ಮಾಡ್ಬೇಕು? ಬೈಕ್ ರೈಡ್ ಮಾಡ್ಬೇಕು. ಹಂಗಂದ್ರೆ ಸ್ಪಿಯರ್ ಡಯಾಮೀಟರ್ ಕೊಟ್ಟಾರ, ಅಂದ್ರೆ ವ್ಯಾಸ ಕೊಟ್ಟಾರ. ಎಷ್ಟು ಮೀಟರ್? 7 ಮೀಟರ್. ಒಂದ್ ವೇಳೆ ಡಯಾಮೀಟರ್ 7 ಮೀಟರ್ ಆಗಿದೆ ಅಂದ್ರೆ ರೇಡಿಯಸ್ 7/2 ಮೀಟರ್ ಆಗುತ್ತೆ. ಅಂದ್ರೆ half of the diameter will become a radius. ವ್ಯಾಸದ ಅರ್ಧ ತಗೊಂಡ್ರೆ ಏನ್ ಸಿಗುತ್ತೆ? ತ್ರಿಜ್ಯ ಸಿಗುತ್ತೆ. ಹಂಗಂದ್ರೆ ವ್ಯಾಸ 7 ಮೀಟರ್ ಐತಂದ್ರೆ ತ್ರಿಜ್ಯ ಎಷ್ಟಾಗುತ್ತೆ? 7/2 ಮೀಟರ್. ಹಂಗಂದ್ರೆ ಆ ಸರ್ಕಸ್ನವರು ಬೈಕ್ ತಗೊಂಡು ಈ ಸ್ಪಿಯರ್ ಒಳಗ ರೈಡ್ ಮಾಡ್ಬೇಕಂದ್ರೆ, ಆ ಗಾಡಿ ಹೊಡಿಬೇಕಂದ್ರೆ ಈ ಗೋಳದೊಳಗ ರೇಡಿಯಸ್ 7/2 ಮೀಟರ್ ಐತಿ. ಟೋಟಲ್ ಅವ್ರ ಏರಿಯಾ ಎಷ್ಟು ಸಿಗುತ್ತೆ ಅಂತ ಕೇಳ. ಹಂಗಂದ್ರೆ ಸ್ಪಿಯರ್ the area find out ಮಾಡೋದು ನಾವು ಡೈರೆಕ್ಟ್. ಹಂಗಂದ್ರೆ the area of a sphere formula ಏನಪ್ಪ? 4 pi r square. 4 pi r square ಒಳಗೆ a is equal to 4 ಗೆ 4, pi means 22 by 7. Radius ನೋಡಿ, ಡಯಾಮೀಟರ್ 7 ಮೀಟರ್ ಇತ್ತು, ರೇಡಿಯಸ್ ಎಷ್ಟಾಗುತ್ತೆ? 7/2 ಆಗುತ್ತೆ. ಡಿವೈಡೆಡ್ ಬೈ 2 ಅಂದ್ರೆ ಹಾಫ್ ಅಂತ. ಹಂಗಂದ್ರೆ ರೇಡಿಯಸ್ 7/2 ಅಂದ್ರೆ ಸ್ಕ್ವೇರ್ ಮಾಡಿದ್ರೆ ಏನಾಗುತ್ತೆ? 7/2 into 7/2. ಅವಾಗ ಏನಾಗುತ್ತೆ ಅಂದ್ರೆ 7 7 get cancel, 2 1 are 2 2 are 2 1 are 2 11 are ಹೋಗುತ್ತಾ? ನೆಕ್ಸ್ಟ್ ಏನಾಗುತ್ತೆ? A is equal to 2 into 11 into 7 ಆಗುತ್ತೆ. ಅವಾಗ A is equal to 1 2 7 are 14, 14 into 11, that is 154, 154 meter square. ಯಾಕಂದ್ರೆ ಮ್ಯಾನುವಲ್ ಆಗಿ ಮಲ್ಟಿಪ್ಲೈ ಮಾಡಿದ್ರಿ, 2 into 11 into 7 ಎಷ್ಟಾಗುತ್ತೆ? 154 ಮೀಟರ್ ಸ್ಕ್ವೇರ್ ವಿಸ್ತೀರ್ಣ ಏನಾಗುತ್ತೆ?
54 metre square.
ಬೈಕ್ ರೈಡ್ ಮಾಡಕ್ಕೆ ಏನಾಗುತ್ತೆ? ಸಿಗುತ್ತೆ. ಚೆಕ್ ಮಾಡ್ರಿ ಆನ್ಸರ್. ಏಳನೇ ಎಕ್ಸಾಂಪಲ್ ನೋಡಿ. ಒಂದು ಗುಮ್ಮಟ ರೂಪದಲ್ಲಿ ಏನೈತೆ ಅಂದ್ರೆ ಒಂದು ಬಿಲ್ಡಿಂಗ್ ಸ್ಟ್ರಕ್ಚರ್ ಇದೆ. ಆ ಗುಮ್ಮಟದ ರೂಪದಲ್ಲಿರುವಂತಹ ಬಿಲ್ಡಿಂಗಿಗೆ ಪೇಂಟಿಂಗ್ ಮಾಡಿ ಆ ಕಲರ್ ಹಚ್ಚಬೇಕಾದ್ರೆ, ಬಣ್ಣ ಹಚ್ಚಬೇಕಂದ್ರೆ ಅಲ್ಲಿ ಏನ್ ಮಾಡೋದಂದ್ರೆ ಆ ಗುಮ್ಮಟದ ಪರಿಧಿ ಕೊಟ್ಟಾನ. ಪರಿಧಿ ಮೀನ್ಸ್ ಒಂದು circumference of the circle. Circumference of the circle the formula ಎಷ್ಟು? 2 pi r. ಅದ್ರ ವ್ಯಾಲ್ಯೂ ಎಷ್ಟು ಐತಲ್ರಿ? 17.6 ಮೀಟರ್. ಅರ್ಥ ಆಗುತ್ತಲ್ಲ? ಪರಿಧಿ is equal to 17.6 metre. ಪರಿಧಿಯ ಸೂತ್ರ 2 pi r. 2 pi r is equal to 17.6 meter. ಈಗ ಪರಿಧಿ ಕೊಟ್ಟ. ನೆಕ್ಸ್ಟ್ ನಾವ್ ಏನ್ ಕೇಳೋಣ ಅಂದ್ರೆ ಇದಕ್ಕೆ ಬಣ್ಣ ಹಚ್ಬೇಕು ನಾವು. ಹಂಗಂದ್ರೆ ಮೇಲ್ಗಡೆ ಬಣ್ಣ ಹಚ್ಬೇಕಂದ್ರೆ ಓನ್ಲಿ ಏನ್ ಬರ್ತಂದ್ರಪ್ಪ? CSA ಬರ್ತದೆ. ಅಂದ್ರೆ CSA find out ಮಾಡ್ಬೇಕು. ಯಾಕಂದ್ರೆ ಕೆಳಗಡೆ ಆ ಬಿಲ್ಡಿಂಗ್ ಕಡೆ ಕೆಳಗೆ ಬಿಲ್ಡಿಂಗ್ ಇರೋದಲ್ಲ, ನಡುವೆ ಏನ್ ಹಚ್ಚಕ್ ಬರಲ್ಲ, ಬಣ್ಣ ಹಚ್ಚಕ್ ಬರಲ್ಲ. ಗುಮ್ಮಟಕ್ಕೆ ಅಷ್ಟೇ ಹಚ್ಬೇಕು. ಗುಮ್ಮಟಕ್ಕೆ ಅಷ್ಟೇ ಹಚ್ಬೇಕಂದ್ರೆ ಮೇಲಷ್ಟೇ ಇಲ್ಲಿ ಅಷ್ಟೇ ಹಚ್ಬೇಕು. ಅಂದ್ರೆ ಅದು ಯಾವ SA ಬರ್ತದೆ? CSA formula. ಅರ್ಥ ಆಗತ್ತಾ? ಹಾಗಂದ್ರೆ ಅರ್ಧ ಗೋಳದ CSA formula ನಾವೇನ್ ಮಾಡ್ಬೇಕು? ಯೂಸ್ ಮಾಡ್ಬೇಕು. ಹಾಗಂದ್ರೆ CSA ಅನ್ನ ಕಂಡುಹಿಡಿಬೇಕಂದ್ರೆ ಮೊದಲು ನಮಗೆ ಏನ್ ಗೊತ್ತಿರ್ಬೇಕಂದ್ರೆ ರೇಡಿಯಸ್ ಗೊತ್ತಿರ್ಬೇಕು. ಯಾಕೆ ನಿಮ್ಗೆ ಗೊತ್ತೈತೆ CSA formula ಏನಂದ್ರೆ 2 pi r square. Must ನಿಮ್ಗೆ ರೇಡಿಯಸ್ ಗೊತ್ತಿರ್ಬೇಕು.
ಅಲ್ಲಿ ರೇಡಿಯಸ್ ಗೊತ್ತಿಲ್ಲ. ರೇಡಿಯಸ್ ಗೊತ್ತಿಲ್ಲ ಅಂದ್ರೆ ಫಸ್ಟ್ ನಾವೇನ್ ಫೈಂಡ್ ಔಟ್ ಮಾಡ್ಬೇಕು? ರೇಡಿಯಸ್. ಇದು ರೇಡಿಯಸ್ ಅಲ್ಲ, ಇದು ಪರಿಧಿ. ಇದು ಪರಿಧಿಯಿಂದ ಏನ್ ಕಂಡುಹಿಡಿಬೇಕು? ರೇಡಿಯಸ್ ಕಂಡು. ಯಾವ ರೀತಿ? ಈಗ ನಮಗೆ ಪರಿಧಿ that is 2 pi r is equal to 17.6 ಐತೆ. ಇದ್ರೊಳಗೆ ರೇಡಿಯಸ್ ತೆಗೀರಿ, ಆರ್ is equal to ಎಷ್ಟು ಆಗುತ್ತೆ? 17.6 ಡಿವೈಡೆಡ್ ಬೈ ಇಂಟು 2 ಪೈ ಏನಾಗುತ್ತೆ? ಡಿವೈಡೆಡ್ ಬೈ 2. ಇದು 2 ಪೈ ಐತಲ್ಲ, ಇದು ಡಿವೈಡೆಡ್ ಬೈ ಆಗುತ್ತೆ. ಹಂಗಂದ್ರೆ ರೇಡಿಯಸ್ ವ್ಯಾಲ್ಯೂ ಎಷ್ಟು ನೋಡ್ರಿ, 17.6 ಡಿವೈಡೆಡ್ ಬೈ ಯಾಪ? 2 ಪೈ. ಯಾರಿಂದ ಗೊತ್ತಾಯ್ತು? ಪರಿಧಿಯಿಂದ ಗೊತ್ತಾಯ್ತು. ಪರಿಧಿ ಏನಾದ್ರೂ 17.6 ಆದ್ರೆ ಪರಿಧಿಯ ಸೂತ್ರ 2 pi r, 2 pi r is equal to 17.6. ಇದರ ಆರ್ ವ್ಯಾಲ್ಯೂ ತೆಗೆದ್ರೆ ಇಂಟು 2 ಪೈ ಏನಾಗುತ್ತೆ? Divided by 2 pi. ಈಗ ನಿಮ್ಗೆ ರೇಡಿಯಸ್ ಗೊತ್ತಾಯ್ತು. By using radius value you will get CSA. ನಿಮ್ಗೆ ಏನ್ ಸಿಗುತ್ತೆ? CSA ಸಿಗುತ್ತೆ. ಕರ್ವ್ಡ್ ಸರ್ಫೇಸ್ ಏರಿಯಾ ಅಥವಾ ಯಾವ ವಿಸ್ತೀರ್ಣ? ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ. ಯಾಕೆ ಅದನ್ನ ಕಂಡುಹಿಡಿಬೇಕಂದ್ರೆ ನಾನು ಸುಣ್ಣ ಪಾರ್ಶ್ವದಲ್ಲಿ ಹಚ್ಚಿದೆ, ಸುಣ್ಣ ಪಾರ್ಶ್ವದಲ್ಲಿ ಹಚ್ಬೇಕಂತೇಳಿ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದ್ರೆ ಮಾತ್ರ ನಿಮ್ಗೆ ರೊಕ್ಕ ಸಿಗುತ್ತೆ. 100 ಮೀಟರ್ ಸ್ಕ್ವೇರ್ 5 ರೂಪಾಯಿ ಆದ್ರೆ ಎಷ್ಟು ಮೀಟರ್ ಸ್ಕ್ವೇರ್ ಆಗುತ್ತೆ ಅಂತ ಕಂಡುಹಿಡಿಬೇಕಾದ್ರೆ CSA. ಹಂಗಂದ್ರೆ CSA is equal to 2 pi r ಅಂದ್ರೆ ಏನಪ್ಪ? 17.6 ಡಿವೈಡೆಡ್ ಬೈ pi, 2 pi ಮತ್ತೆ ಸ್ಕ್ವೇರ್ ಅದಲ್ಲ, ಅದಕ್ಕೆ 17.6 ಡಿವೈಡೆಡ್ ಬೈ ಪೈ 2 ಪೈ. ಎರಡು ಸರಿ ಬರೀಬೇಕು. ರೇಡಿಯಸ್ ಅಂದ್ರೆ ಏನು? 17.6 ಡಿವೈಡೆಡ್ ಬೈ ಪೈ 2 ಪೈ ಆರ್. ಈಗ ಸ್ಕ್ವೇರ್ ಇದಕ್ಕೆ 17.6 ಡಿವೈಡೆಡ್ ಬೈ 2 ಪೈ, 17.6 ಡಿವೈಡೆಡ್ ಬೈ 2 ಪೈನ ಎರಡು ಸರಿ ಬರೀಬೇಕು. 2 ಪೈಗೆ 2 ಪೈ. ಈಗ ನಾ ಪೈ ಅನ್ನ ಯಾಕೆ 22/7 ಬರ್ದಿಲ್ಲ ಅಂದ್ರೆ ಇಲ್ಲಿ ಪೈ ಮತ್ತೊಂದು ಪೈ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಈ ಪೈ ಯಾಕಂದ್ರೆ ಕ್ಯಾನ್ಸಲ್ ಆಗುತ್ತೆ, ಇದನ್ನ 22/7 ಬರ್ಕೊಂಡು. ಬಟ್ ಈ ಪೈ ಈ ಪೈ ಏನಾಗುತ್ತೆ? ಕ್ಯಾನ್ಸಲ್. ಮತ್ತೆ ಇದೊಂದು 2 ಮತ್ತೆ ಇನ್ನೊಂದು 2 ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆವಾಗ ಫೈನಲ್ ಆಗಿ ನಿಮ್ಗೆ CSA ಏನು ಉಳಿತೈತೆ ಅಂದ್ರಪ್ಪ 17.6 into 17.6 divided by 2 into pi ಅಂದ್ರೆ ಏನಪ್ಪ? 22/7. ಆ ಡಿನಾಮಿನೇಟರ್ ಡಿನಾಮಿನೇಟರ್ ಅಂತ ನ್ಯೂಮರೇಟರ್ ಒಳಗೆ ಬರ್ತದೆ. ಛೇದದ ಛೇದ ಏನಾಗುತ್ತೆ? ಅಂಶ. ಈಗ 22 ಅದ ಛೇದದಾಗೈತಿ. ಆ ಛೇದಕ್ಕೆ ಮತ್ತೆ ಇನ್ನೊಂದು ಛೇದ ಬರ್ಬೇಕಂದ್ರೆ ಅದು ಮ್ಯಾಗ ಹೋಗ್ಬಿಡ್ತದೆ, 7 ಮ್ಯಾಲ ಹೋಗ್ಬಿಡ್ತದೆ. ಅವಾಗ ಏನಂತಂದ್ರೆ 17.6ಗೆ 17.6 ಮತ್ತೆ ಈ 17.6 ಈ 17.6 ಮತ್ತೆ 2 ಪೈ ಅಂದ್ರೆ 22/7 ಅಂದ್ರೆ ಪೂರ್ತಿ ಮ್ಯಾಗ ಹೋಗ್ತದೆ. ಈಗ ಇದನ್ನ ಏನ್ ಮಾಡ್ಬೇಕು? ಕ್ಯಾನ್ಸಲೇಷನ್ ಮಾಡಿದ್ರೆ ನಿಮ್ಗೆ ಆನ್ಸರ್ ಸಿಗುತ್ತೆ. 2 1 are 2 8 are 16, 1 ಉಳಿತು, 2 8 ಆರ್ 16 ಅಂದ್ರೆ 8.8 ಬಂತು. ಅರ್ಥ ಆಗುತ್ತಾ? 2 ಲಿ ಕ್ಯಾನ್ಸಲೇಷನ್ ಆಯ್ತು. ಮತ್ತೆ 2 11 ಆರ್ 2 11 ಆರ್ 22 ನಾ ನೋಡಿ, 2 8 ಆರ್ 16, 17 ಆರ್ 16 ಕಳೆದ್ರೆ ಎಷ್ಟು? 1. ಮತ್ತೆ 16 ಆಯ್ತು. 2 8 ಆರ್ 16, ಒಂದು ಪಾಯಿಂಟ್ ಒಳಗೆ ಡೆಸಿಮಲ್ ಕೊಡು, ತಿಳಿತಾ? ನೆಕ್ಸ್ಟ್ 11 1 ಆರ್. ಈಗ ಅದನ್ನ ಫಸ್ಟ್ ಡೈರೆಕ್ಟ್ ಕ್ಯಾನ್ಸಲೇಷನ್ ಮಾಡಲ್ಲ, ಸ್ವಲ್ಪ ಸ್ಟೆಪ್ ಬೈ ಸ್ಟೆಪ್ ಇನ್ನೊಂದು ಹಚ್ಕೊಂಡು ಏನಾಯ್ತು answer? CSA is equal to 8.8 into 8.8 into 7 divided by 11. ನೋಡಿ, ಇದು 8.8 ಯಾವ ರೀತಿ ಬರ್ತದೆ? ಕನ್ಫ್ಯೂಷನ್ ಇದೆ ನೋಡ್ರಿ. ಎರಡು ಒಂದೇ ಎರಡ, ಎರಡು ಎಂಟ್ಲೆ ಎಷ್ಟು? 16. 17ರಾಗ 16 ಕಳೆದ್ರೆ ಎಷ್ಟು? ಒಂದು. ಮತ್ತೆ 16 ಆಯ್ತು. ಮತ್ತೆ ಎರಡು ಎಂಟ್ಲೆ 16. ಇಲ್ಲಿ ಒಂದು ಸ್ಥಾನ ಅಂತ ಬಿಂದು ಇದ್ದಿದ್ದಕ್ಕೆ ಇಲ್ಲಿ ಒಂದು ಸ್ಥಾನ ಅಂತ ಬಿಂದು. ಅದಕ್ಕೆ 8.8 into 8.8 into 7 divided by 11. 11 one are 11 8 are 88. 11 ಎಂಟ್ಲೆ 88. But ಒಂದ್ ಸ್ಥಾನ ಅಂತ ಬಿಂದು ಕೊಟ್ಟಿದ್ದಕ್ಕೆ ಒಂದ್ ಸ್ಥಾನ ಅಂತ ಬಿಂದು ಕೊಟ್ಟರೆ 0.8. ಈಗ ನೋಡೋಣ ಅಂದ್ರೆ CSA is equal to 0.8 into 8.8 into 7. ಇವನ್ನಷ್ಟನ್ನು multiply ಮಾಡಿ ಬಂದ ಉತ್ತರವನ್ನು ಎರಡು ಸ್ಥಾನ ಅಂತ ಬಿಂದು ಕೊಡಬೇಕು. 8 ಇಂಟು 88 ಇಂಟು 7 ಮಲ್ಟಿಪ್ಲೈ ಮಾಡಿದ ಆನ್ಸರ್ ಎಷ್ಟು ಬರ್ತಂದ್ರೆ 49.28. ಯೂನಿಟ್ ಏನೈತಿ? ಮೀಟರ್ ಅಲ್ಲ, ಎದ್ರೊಳಗೆ ಬರಬೇಕು? ಮೀಟರ್. ಇದು ಓನ್ಲಿ CSA. But ಅವ್ನು ನಮಗೆ CSA ಕೇಳಿಲ್ಲ. ಏನ್ ಕೇಳೋಣಂದ್ರೆ ಇದನ್ನ ಬಣ್ಣ ಹಚ್ಚಾಕ ನಮ್ಗೆ ಎಷ್ಟು ರೊಕ್ಕ ಖರ್ಚಾಗ್ತದೆ ಅಂತ ಕೇಳ. ಅದನ್ನ ಯಾವ ರೀತಿ ಫೈಂಡ್ ಔಟ್ ಮಾಡ್ತೀರಿ? 100 ಮೀಟರ್ ಸ್ಕ್ವೇರ್ಗೆ 5 ರೂಪಾಯಿ ಆದ್ರೆ 49.28 ಮೀಟರ್ ಸ್ಕ್ವೇರ್ಗೆ, 49.28 ಮೀಟರ್ ಸ್ಕ್ವೇರ್ಗೆ ಎಷ್ಟು ರೂಪಾಯಿ, that is X ರೂಪಾಯಿ ಅನ್ನೋದನ್ನ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಕಂಡುಹಿಡಿ. 100 ಸೆಂಟಿಮೀಟರ್ ಸ್ಕ್ವೇರ್ಗೆ 5 ರೂಪಾಯಿ ಅಂತಿತ್ತು. 100 ಸೆಂಟಿಮೀಟರ್ ಸ್ಕ್ವೇರ್ಗೆ 5 ರೂಪಾಯಿ ಅಂತಿದ್ರೆ, ಬಟ್ ನಮ್ಮ ಆನ್ಸರ್ ಹೆಂಗ್ ಬಂದಿತ್ತು ಅಂದ್ರೆ ಮೀಟರ್ ಸ್ಕ್ವೇರ್ ಬಂದಿತ್ತು. ನಾವೇನ್ ಮಾಡ್ಬೇಕಂದ್ರೆ ಅದನ್ನ ಮೀಟರ್ ಸ್ಕ್ವೇರ್ ಇದ್ದಿದ್ದು ಸೆಂಟಿಮೀಟರ್ ಸ್ಕ್ವೇರ್ ಕನ್ವರ್ಟ್ ಮಾಡ್ಬೇಕು. ಯಾವ ರೀತಿ? CSA ಐತಲ್ಲ, ಯಾಕಂದ್ರೆ ಇಲ್ಲಿ ಮೀಟರ್ ಸ್ಕ್ವೇರ್ ಇಲ್ಲಿ ಸೆಂಟಿಮೀಟರ್ ಸ್ಕ್ವೇರ್ ಅಂದ್ರೆ ಬಹಳ ಕನ್ಫ್ಯೂಷನ್ ಆಗುತ್ತೆ. ಅದಕ್ಕೆ ನಾವೇನ್ ಮಾಡ್ತಂದ್ರೆ CSA formula answer ಎಷ್ಟು ಬರ್ತೈತಿ? 49 ಪಾಯಿಂಟ್ ಎಷ್ಟು 28 ಮೀಟರ್ ಸ್ಕ್ವೇರ್ ಐತಲ್ಲ, ಅದನ್ನ ಸೆಂಟಿಮೀಟರ್ ಸ್ಕ್ವೇರ್ ಕನ್ವರ್ಟ್ ಮಾಡ್ತೀನಿ. ಹೆಂಗಂದ್ರೆ 1 ಮೀಟರ್ಗೆ ಎಷ್ಟು ಸೆಂಟಿಮೀಟರ್? 100 ಸೆಂಟಿಮೀಟರ್. 1 ಮೀಟರ್ಗೆ ಎಷ್ಟು? 100 ಸೆಂಟಿಮೀಟರ್. ಅವಾಗ ಏನಾಗ್ತದಪ್ಪ ಅಂದ್ರೆ 49.28, 1 ಮೀಟರ್ ಬದಲಿ 100 ಸೆಂಟಿಮೀಟರ್, ಮತ್ತೆ ಇನ್ನೊಂದು ಮೀಟರ್ ಬದಲಿ 100 ಸೆಂಟಿಮೀಟರ್, ಎರಡು ನೂರು ಬಿಡ್ತೀನಿ ನಾನು. ಯಾಕೆ ಎರಡು ನೂರು ಬಿಡ್ತೀನಿ ಅಂದ್ರೆ ಮೀಟರ್ ಎಷ್ಟು ಅದ? 2 ಮೀಟರ್ ಸ್ಕ್ವೇರ್ ಅಂದ್ರೆ 2 ಮೀಟರ್ ಅದ, ಎರಡು ನೂರು ಬರ್ದು ಮೀಟರ್ ಬದಲಿ ಏನ್ ಮಾಡ್ತೀನಿ? ಸೆಂಟಿಮೀಟರ್ ಇಂಟು ಸೆಂಟಿಮೀಟರ್ ಗಾಗಿ ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಅವಾಗ 49.28 ಇಂಟು 100 ಇಂಟು 100 ಮಾಡಿದ್ರೆ ಎಷ್ಟಾಯ್ತದ? 49 2 8 4 ಪೂಜೆ ಬಿಟ್ಟು 2 ಪೂಜೆ ಬರ್ತವೆ. ಯಾಕೆ ಹೇಳ್ರಿ, ಇಲ್ಲಿ ಎರಡು ಸ್ಥಾನದ ಬಿಂದು ಐತಲ್ಲ, ಅದಕ್ಕೆ 2 ಪೂಜೆ ಹೋಗ್ಬಿಡ್ತಾವ, ಎಕ್ಸ್ಟ್ರಾ 2 ಪೂಜೆ ಬರ್ತಾವ. ಅವಾಗ ಇದು ಏನಾಗ್ತದೆ? ಸೆಂಟಿಮೀಟರ್ ಸ್ಕ್ವೇರ್ ಆಗುತ್ತೆ. ಟೋಟಲ್ ಹೇಳ್ಬಿಡ್ದು ಬಿಡಿ 10 100 ಸಾವಿರ ದಶ ಲಕ್ಷ, 4,92,000 ಎಷ್ಟು? 800 ಸೆಂಟಿಮೀಟರ್ ಸ್ಕ್ವೇರ್. ಇಷ್ಟು ಸೆಂಟಿಮೀಟರ್ ಸ್ಕ್ವೇರ್ ಆಗುಮಟ್ಟ ಐತೆ. ಅವಾಗ ನಾವು ಈಸಿಯಾಗಿ ನಾವು ರೊಕ್ಕ ಕಂಡುಹಿಡಿಬೋದು. ನೋಡಿ, 100 ಸೆಂಟಿಮೀಟರ್ ಸ್ಕ್ವೇರ್ಗೆ ಎಷ್ಟು ರೂಪಾಯಿ? 5 ರೂಪಾಯಿ. ನಮ್ಮ ಕಡೆ ಎಷ್ಟು ಅಂದ್ರೆ 4,92,800 ಸೆಂಟಿಮೀಟರ್ ಸ್ಕ್ವೇರ್. ಈ ಆನ್ಸರ್ ಹೆಂಗ್ ಬಂತು? ಮುಂಚೆ ಮೀಟರ್ ಸ್ಕ್ವೇರ್ ಒಳಗೆ ಬಂದಿತ್ತು. ಮೀಟರ್ ಸ್ಕ್ವೇರ್ ಇದ್ದಿದ್ದೆಲ್ಲ ಕನ್ವರ್ಟ್ ಮಾಡಿದೆ ಸೆಂಟಿಮೀಟರ್ ಸ್ಕ್ವೇರ್ಗೆ, ಮಲ್ಟಿಪ್ಲೈ ಬೈ 100 2 ಟೈಮ್ಸ್, ಎರಡು ಸರಿ 100 ಗುಣಿಸಿ ಮೀಟರ್ ಸ್ಕ್ವೇರ್ ಸೆಂಟಿಮೀಟರ್ ಸ್ಕ್ವೇರ್ ಆಗಿ ಸಿಕ್ತು. ಅವಾಗ 100 ಸೆಂಟಿಮೀಟರ್ ಸ್ಕ್ವೇರ್ಗೆ 5 ರೂಪಾಯಿ ಆದ್ರೆ ನನ್ನ ಕಡೆ 4,92,800 ಸೆಂಟಿಮೀಟರ್ ಸ್ಕ್ವೇರ್ ಐತಿ. ಅದು ಎಷ್ಟು ರೂಪಾಯಿ ಬರ್ತೈತಿ ಗೊತ್ತಿಲ್ಲ, ಅದಕ್ಕೆ ಎಕ್ಸ್ ರೂಪಾಯಿ ಅಂತ ಬರ್ತೀನಿ. ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ರಿ. ಎಕ್ಸ್ ಇಂಟು 100, 100 ಎಕ್ಸ್, ಮತ್ತೆ 4,92,800 ಇಂಟು 5, 4,92,800 ಇಂಟು ಎಷ್ಟು? 5. ಈಗ ಇದು ಇಂಟು 100 ಇದ್ರೆ ಏನಾಗುತ್ತೆ? Divided by 100. ಅವಾಗ 2020 ಏನಾಗುತ್ತೆ? ಕ್ಯಾನ್ಸಲೇಷನ್ ಆಗುತ್ತೆ. ಅವಾಗ ಎಕ್ಸ್ is equal to 4,09,000, sorry, 4928 into 5. Multiply ಮಾಡಿದ್ರೆ 4928 ಇಂಟು 5, ಐದು ಎಂಟ್ಲೆ 40, ಕೈಲ ಬಂತು 4. ಐದೇಳೆ 10, 10 ಒಂದು ಕೈಲ ಬಂತು 10 4 14, ಐದೊಂಬತ್ತಲೆ 45, ಒಂದು 46, ಮತ್ತೆ ಐದು ನಾಲ್ಕಲ್ಲಿ 20, 24. ಆನ್ಸರ್.